Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿ ತಾಲ್ಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಅರ್ಜುನ್ ಆಯ್ಕೆ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವಪ್ಪ. ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಟಿ. ಅರ್ಜುನ್ ರವರು ಆಯ್ಕೆಯಾಗಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ತಾಲೂಕು ಸಂಘದ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ನಡೆದು, ಇದರಲ್ಲಿ ಟಿ. ಅರ್ಜುನ್ ರವರು ಬಹುಮತದಿಂದ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಕಾಗತಿ ಕೆ. ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಿ. ದೇವಪ್ಪ, ಕಾರ್ಯದರ್ಶಿಯಾಗಿ ವಾಸುದೇವ್, ಖಜಾಂಚಿಯಾಗಿ ವೆಂಕಟೇಶಪ್ಪ ಹಾಗೂ ಉಳಿದ 7 ಮಂದಿ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಶ್ರೀಯುತ ಸೋಸು ನಾಗೇಂದ್ರನಾಥ್ ರವರು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಆಯ್ಕೆಯಾದ ಎಲ್ಲರಿಗೂ ಪ್ರಮಾಣ ಪತ್ರ ವಿತರಿಸಲಾಯಿತು. ಚುನಾವಣಾ ಪ್ರಕ್ರಿಯೆ ಮುಗಿದ ನಂತರ ಚುನಾವಣೆಯು ಸುಗಮವಾಗಿ ನಡೆಯಲು ಸಹಕರಿಸಿದ ಎಲ್ಲ ಪತ್ರಕರ್ತ ಮತದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಜಿಲ್ಲಾ ಸಂಘದ ಅಧ್ಯಕ್ಷರಾದ ರವಿಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಗತಿ ನಾಗರಾಜಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ರಾಧಾಕೃಷ್ಣ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಚಾಂಡ್ರಹಳ್ಳಿ ರವಿಕುಮಾರ್, ಜಿಲ್ಲಾ ಸಮಿತಿಯ ಜೀಲಾನಿ ಚಂದ್ರೇಗೌಡ, ಹಾಲಿ ತಾಲೂಕು ಅಧ್ಯಕ್ಷರಾಗಿದ್ದ ರವಿ ಪ್ರಕಾಶ್, ನೂತನ ಅಧ್ಯಕ್ಷರಾದ ಟಿ. ಅರ್ಜುನ್ ಕೃಷ್ಣಮೂರ್ತಿ ರವರುಗಳು ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ಆಯ್ಕೆಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸುತ್ತಾ ಮಾನ್ಯ ಜಿಲ್ಲಾ ಅಧಿಕಾರಿಗಳ, ಜಿಲ್ಲಾ ಅಧ್ಯಕ್ಷರ ಮತ್ತು ಎಲ್ಲ ತಂಡದ ಸಮ್ಮುಖದಲ್ಲಿ ನಾನು ಈಗ ಅಫಿಷಿಯಲ್ ಆಗಿ ಪ್ರಕಟಣೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಈಗ ಚುನಾವಣೆ ಅಧ್ಯಕ್ಷರ ಮತ್ತು ಪ್ರಕಟಣೆಗೆ ಚುನಾವಣೆ ಏನು ಕೇವಲ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ನಡೆಯಿತು. ಅಧ್ಯಕ್ಷ ಸ್ಥಾನ ಬಿಟ್ಟು ಇನ್ನೆಲ್ಲ ಕೂಡ ಅವಿರೋಧವಾಗಿದೆ. ಚುನಾವಣಾ ಪ್ರಕ್ರಿಯೆಗೆ ಬಹಳ ಸಂತೋಷ ಸಡಗರದಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ ಸರ್ ಇಡೀ ತಂಡ. ಹಾಗಾಗಿ ನನ್ನನ್ನು ಚುನಾವಣಾಧಿಕಾರಿಯಾಗಿ ಎಲ್ಲ ತಾಲೂಕುಗಳಿಗೆ ಒಟ್ಟಿಗೆ ನಿಮ್ಮ ಚಿಂತಾಮಣಿ ತಾಲೂಕು ಮಾಡಿದ್ದಕ್ಕೆ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಆದ ತಂಡಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್. ನಂತರ ಅರ್ಜುನ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸರ್. ಉಪಾಧ್ಯಕ್ಷರಾಗಿ ಕೆ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಬಿ ದೇವಪ್ಪರವರು, ಕಾರ್ಯದರ್ಶಿಗಳಾಗಿ CR ವಾಸುದೇವರವರು, ಖಜಾಂಚಿಗಳಾಗಿ ಎಂ ವೆಂಕಟೇಶಪ್ಪನವರು, ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಟರಾಜ್ ಎನ್ ರವರು, ಕೃಷ್ಣಮೂರ್ತಿ ರವರು, ರವಿ ಪ್ರಕಾಶ್ ರವರು, ಆರ್ ಮಂಜುನಾಥ್ ರವರು, ನಾರಾಯಣಮೂರ್ತಿ ರವರು, ನೂರುಲ್ಲಾ ಕೆ ಎಸ್ ರವರು, ಸುರೇಶ್ ರವರು, ಇಷ್ಟು ಜನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ 7 ಜನ ಆಯ್ಕೆಯಾಗಿದ್ದಾರೆ ಸರ್. ಸೊ
ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶನದ ಮೇರೆಗೆ, ರಾಜ್ಯ ಸಮಿತಿ ಸೂಚನೆ ಮೇರೆಗೆ ಚಿಂತಾಮಣಿ ತಾಲೂಕು ಪತ್ರಕರ್ತರ ಸಂಘದ ಚುನಾವಣೆಯನ್ನು ಸುಸೂತ್ರವಾಗಿ, ಅತ್ಯಂತ ಪಾರದರ್ಶಕವಾಗಿ, ಶಿಸ್ತು ಸಂಯಮದಿಂದ ನಡೆಸಿಕೊಟ್ಟಂಥ ನಮ್ಮ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಸೋಸು ನಾಗೇಂದ್ರನಾಥ್ ಅವರಿಗೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ, ಈ ಚಿಂತಾಮಣಿ ತಾಲೂಕು ಸಂಘದ ಅಧ್ಯಕ್ಷರಾಗಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಅರ್ಜುನ್ ಮತ್ತು ದೇವಪ್ಪ ಅವರಿಗೆ ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಅಧ್ಯಕ್ಷರು ಹೂಮಾಲೆ ಹಾಕುವ ಮುಖಾಂತರ ಅಭಿನಂದಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತೀನಿ. ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಜಿಲ್ಲಾ ಸಮಿತಿಯ ಚುನಾವಣೆ ಆಯ್ಕೆಯಾಗಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾದ ನಂತರ ಇಡೀ ಎಲ್ಲಾ ತಾಲೂಕುಗಳಲ್ಲಿ ಚುನಾವಣೆಯನ್ನು ನಡೆಸಬೇಕು ಅಂತಕ್ಕಂಥ ಒಂದು ಏಕ ನಮ್ಮ ಜಿಲ್ಲಾ ಸಮಿತಿಯ ತೀರ್ಮಾನದಂತೆ ಇವತ್ತು ಕಡೆಯದಾಗಿ ಸೋಮವಾರ ಇವತ್ತು ಚಿಂತಾಮಣಿಯಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಇಡೀ ತಂಡಕ್ಕೆ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ನಮ್ಮ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ಸೌಹಾರ್ದತೆ ಮತ್ತು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಿಮ್ಮ ಮೇಲೆ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಇಡೀ ಜಿಲ್ಲಾ ಸಂಘ ಇವತ್ತು ತನ್ನದೇ ಆದಂತಹ ಒಂದು ಹೊಸ ಹೊಸ ಆಲೋಚನೆಗಳನ್ನ ಇಟ್ಕೊಂಡು ಸಂಘವನ್ನ ಪತ್ರಕರ್ತರ ಹಿತಕ್ಕಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ಮತ್ತು ನಮ್ಮ ಇಡೀ ಜಿಲ್ಲಾ ಸಮಿತಿ ಒಂದು ನಿರ್ಣಯವನ್ನ ಕೈಗೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರವನ್ನ ನಮ್ಮ ಜಿಲ್ಲಾ ಸಂಘಕ್ಕೆ ಬೇಕು. ನಾವು ಕೂಡ ಅದೇ ನಿಟ್ಟಿನಲ್ಲಿ ನಿಮ್ಮ ತಾಲೂಕು ಸಂಘಕ್ಕೆ ನಮ್ಮ ಜಿಲ್ಲಾ ಸಂಘ ಇದು ಮಾಡೋ ಸಹಕಾರ ಕೊಡುತ್ತೆ. ಇವತ್ತು ಇಡೀ ಜಿಲ್ಲೆಯ ವಾಣಿಜ್ಯ ನಗರಿಯಾಗಿ ಬೆಳೆದಿರ್ತಕ್ಕಂಥ ಚಿಂತಾಮಣಿ ತನ್ನದೇ ಆದಂಥ ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಪತ್ರಕರ್ತರು ಕೂಡ ವಿಶ್ವಾಸದಿಂದ ಚುನಾವಣೆಗಳು ಬರ್ತವೆ ಹೋಗ್ತವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಬಹುತೇಕ ಅಧ್ಯಕ್ಷ ಸ್ಥಾನ ಬಿಟ್ಟು ಎಲ್ಲಾ ತಾಲೂಕುಗಳಲ್ಲೂ ಅವಿರೋಧವಾಗಿ ಆಯ್ಕೆಯಾಗಿದೆ. ಅಧ್ಯಕ್ಷ ಸ್ಥಾನ ಮಾತ್ರ ಎಲ್ಲ ತಾಲೂಕುಗಳಲ್ಲಿ ಚುನಾವಣೆ ನಡೆದಿದೆ. ಚುನಾವಣೆ ಅಂತಕ್ಕಂಥದ್ದು ಸಹಜ. ನಾವು ಮೊದಲೇ ಹೇಳಿದ್ವಿ ಅವರಿಗೆ, ಅನಿವಾರ್ಯವಾದರೆ ಮಾತ್ರ ಚುನಾವಣೆ ಮಾಡಿದ್ರೆ ಸಾಧ್ಯವಾದಷ್ಟು ಅವಿರೋಧವಾಗಿ ಆಯ್ಕೆಗೆ ಸಹಕಾರ ಕೊಡಬೇಕು ಅಂತ ಹೇಳಿದ್ವಿ. ಅನಿವಾರ್ಯ ಚುನಾವಣೆ ಆಗಿದೆ. ಸೋತವರು ಕೂಡ ಪತ್ರಕರ್ತರು, ಗೆದ್ದವರು ಕೂಡ ಪತ್ರಕರ್ತರು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ರಾಜ್ಯ ಮಟ್ಟದ ಒಂದು ಪತ್ರಕರ್ತರ ಸಮ್ಮೇಳನವನ್ನು ತರಬೇಕು ಅಂತಕ್ಕಂಥದ್ದು ಮತ್ತೆ ಜಿಲ್ಲಾ ಸಮ್ಮೇಳನವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಕೊಂಡಿದ್ವಿ. ಇದಕ್ಕೆಲ್ಲರ ಸಹಕಾರ ಬೇಕು ಅನ್ನುವ ಇದನ್ನ ಮಾಡ್ತಾ ತಾವೆಲ್ಲರೂ ಇದೇ ರೀತಿ ನಮ್ಮ ಜಿಲ್ಲಾ ಸಂಘಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ, ವಿಶೇಷವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು ಮತ್ತೆ ನಮ್ಮ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿಪ್ರಕಾಶ್ ಅವರು ವಿಶೇಷವಾಗಿ ನಿಮ್ಮೊಟ್ಟಿಗೆ ಬೆಳಗ್ಗೆಯಿಂದಲೂ ಕೂಡ ಚುನಾವಣೆಯ ವೀಕ್ಷಕರಾಗಿ ನಮ್ಮ ಜಿಲ್ಲಾ ಸಮಿತಿಯ ನಿರ್ದೇಶನದ ಮೇರೆಗೆ ಆಗಮಿಸಿ ಚುನಾವಣಾ ಪ್ರಕ್ರಿಯೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಜಿಲ್ಲಾಧಿ ಸಾಹೇಬರಿಗೆ, ಚಂದ್ರೇಗೌಡರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನು, ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ಎಲ್ಲ ತಾಲೂಕುಗಳಲ್ಲಿ ನಾವು ನೋಡ್ಕೊಂಡು ಬಂದಂಗೆ ಜಿಲ್ಲೆಯ ಮಾರ್ಗದರ್ಶನದಲ್ಲಿ, ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳ ಮಾರ್ಗದರ್ಶನದಲ್ಲಿ ಬಹಳ ಯಶಸ್ವಿಯಾಗಿ ನಾವು ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಸಂಘದ ಚುನಾವಣೆ ನಂತರ ತಾಲೂಕು ಸಂಘಗಳ ರಚನೆ ಮಾಡಿರುವುದು ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ. ಹಿಂದಿನವರೆಗೂ ಒಂದೊಂದು ತಾಲೂಕಲ್ಲಿ ಒಂದೊಂದು ಟೈಮಲ್ಲಿ ಎಲೆಕ್ಷನ್ ನಡೀತಾ ಇತ್ತು, ಯುನಾನಿಮಸ್ ಆಗ್ತಾ ಇತ್ತು. ಆ ಥರ ಬೇಡ ಅಂತೇಳಿ ರಾಜ್ಯ ಸಂಘ ಏನು ನಿರ್ದೇಶನ ನೀಡಿತ್ತು, ಅದರ ಪ್ರಕಾರವಾಗಿ ಜಿಲ್ಲಾ ಸಂಘ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ನಾವು ಬಾಗೇಪಲ್ಲಿ, ಗುಡಿಬಂಡ, ಗೌರಿಬಿದನೂರು, ಸಿಲ್ಗಟ್ಟ, ಚಿಂತಾಮಣಿ, ಇವತ್ತು ಲಾಸ್ಟ್, ಇವತ್ತು ಕೊನೆಯದಾಗಿ ನಾವು ಈ ಚುನಾವಣೆ ನಡೆಸಿದ್ದೀವಿ. ಎಲ್ಲ ಕಡೆನೂ ಬಹಳಷ್ಟು ಚೆನ್ನಾಗಿ ಎಲ್ಲ ಪತ್ರಕರ್ತರು ಎಲ್ಲ ಸ್ನೇಹಿತರಾಗಿ, ಚುನಾವಣೆ ಅಂದರೆ ಎಲ್ಲ ಒಂದು ವಿರುದ್ಧ ಇದ್ದೇ ಇರುತ್ತೆ. ಆದರೂ ಸಹ ಚುನಾವಣೆ ನಂತರ ಎಲ್ಲದನ್ನು ಬದಿಗೊತ್ತಿ ನಮ್ಮ ಸಂಘದ ಅಭಿವೃದ್ಧಿಗಳಿಗೆ, ಒಂದು ತಾಲೂಕು ಮಟ್ಟದ ಅಭಿವೃದ್ಧಿಗಳಿಗೆ ಮತ್ತು ಜಿಲ್ಲಾ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು, ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ಬರುವಂತಹ ಸೌಲಭ್ಯಗಳನ್ನು ಎಲ್ಲ ಸದಸ್ಯರಿಗೆ ಸಿಗುವಂತಾಗಬೇಕು ಅಂತೇಳಿ ನಾನು ಕಳಕಳಿಯನ್ನು ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಹೊಸದಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥವ್ರ ಮೇಲೆ ಜವಾಬ್ದಾರಿಗಳು ಹೆಚ್ಚಿದ್ದಾವೆ, ಮಾಡ್ತಕ್ಕಂಥ ಕೆಲಸಗಳು ಕೂಡ ಹೆಚ್ಚಿದ್ದಾವೆ. ಈ ಒಂದು ದೃಷ್ಟಿಯಲ್ಲಿ ಕನಿಷ್ಠ ದಿನಕ್ಕೆ ಒಂದು ಗಂಟೆ ಈ ಸಂಘದ ಬಗ್ಗೆ ಎಲ್ಲ ಸದಸ್ಯರು ಆಲೋಚನೆ ಮಾಡಿದ್ರೆ ಸಂಘವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯೋದಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಜವಾಬ್ದಾರಿ ವಹಿಸಿಕೊಂಡು ಕೆಲಸ ನಿರ್ವಹಿಸಿ ಮುಂದಿನ ದಿನಗಳಲ್ಲಿ ಈ ತಾಲೂಕು ಸಂಘವನ್ನು ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿಗೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಆ ದೃಷ್ಟಿಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಕೂಡ ಈ ಸಂಘಕ್ಕೆ ಸಿಗಬೇಕು, ತಾವೆಲ್ಲರೂ ನೀಡಬೇಕು ಅಂತೇಳಿ ನನ್ನ ಧನ್ಯವಾದ.
ಸಹ ರಾಜಕೀಯವನ್ನು ಮಾಡಿದ್ರು ಎಲ್ಲರೂ ಸಹ ಪತ್ರಕರ್ತರ ಹಿತದೃಷ್ಟಿಯಿಂದಾಗಿ ಮಾತ್ರನೇ ಕೆಲಸ ಮಾಡಿ 3 ವರ್ಷ ಅಂತ ಹೇಳ್ಬಿಟ್ಟು ಹೇಳ್ತಾ ಇದನ್ನೇ ಬೆಳೆಸ್ಕೊಂಡೋಗಿ ಬರೀ ರಾಜಕೀಯ, ಬರೀ ಎಲೆಕ್ಷನ್ ಸಮಯದಲ್ಲಿ ಮಾತ್ರ ಅದನ್ನ ಇಟ್ಕೊಂಡು ಆಮೇಲೆ ಎಲ್ಲ ಮರ್ತ್ಬಿಟ್ಟು ಬರೀ ಸಂಘದ ಅಭಿವೃದ್ಧಿಗೆ ಮತ್ತು ಪತ್ರಕರ್ತರ ಯಾರು ಅವಶ್ಯಕತೆ ಇರೋರು ಎಷ್ಟಿದೆ ಅವರ ಅನುಕೂಲಕ್ಕಾಗಿ ದುಡಿಬೇಕು ಅಂದ್ಬಿಟ್ಟು ಎಲ್ಲರನ್ನೂ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ.
ಏನೇ ಆಗಲಿ, ಇದೊಂದು ನಮ್ದೊಂದು ಕುಟುಂಬ. ಸೊ ಏನೋ ಇದೊಂದು ಸಮಯಕ್ಕೆ ಮಾತ್ರ ನಾವು ಆ ಚುನಾವಣೆ ಅನ್ನೋದು ನಡೀತಾ ಅಷ್ಟೇ ಹೊರತು ಆ ಸೆಕೆಂಡ್ ಆದ್ಮೇಲೆ ನಾವೆಲ್ಲ ಒಂದೇ. ನಾವೇ ನಮ್ಮಲ್ಲಿ ಯಾವುದೇ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯಗಳಿಲ್ಲ. ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ. ನಮಗೆ ಮೊದಲಿಂದನೂ ಮಾರ್ಗದರ್ಶನ ಈ ನಾನು ನೋಡ್ತಾ ಇರೋ ಮಟ್ಟಿಗೆ ನಾನು ಆಲ್ಮೋಸ್ಟ್ ಒಂದು 25-30 ವರ್ಷ ಆಯ್ತು. ಅವತ್ತಿಂದ ನಮಗೆ ಮಾರ್ಗದರ್ಶನ ನೋಡ್ಕೊಂಡ್ ಬರ್ತಾ ಇರೋದು ಶ್ರೀಯುತ ರಾಧಾಕೃಷ್ಣ ಅವರು. ಅವರ ಒಂದು ನೇತೃತ್ವದಲ್ಲೇ ನಾವು ಇಷ್ಟು ಈ ಒಂದು ಭವನ ಆಗ್ಲಿಕ್ಕೆ ಆಗ್ಬೋದು, ಅಥವಾ ಚಿಂತಾಮಣಿ ಸಂಘ ಏನಾದ್ರು ಹೆಸರು ತಗೊಂಡಿದೆ, ಏನಾದ್ರು ಒಂದು ಇದು ಮಾಡಿದೆ ಅಂದ್ರೆ ಅದಕ್ಕೆ ಮ್ಯಾಕ್ಸಿಮಮ್ ಪಾಲು ಅವ್ರಿಗೆ ಇರುತ್ತೆ. ಸೊ ಮುಂದೆ ದಿನಗಳಲ್ಲಿ ಕೂಡ ಅವರ ಸಂಪೂರ್ಣ ಮಾರ್ಗದರ್ಶನ ತಗೋಬೇಕು. ಅವರ ನೇತೃತ್ವದಲ್ಲಿ ಇನ್ನಷ್ಟು ಸಂಘ ನಾವು ಅಭಿವೃದ್ಧಿ ಪಡ್ಕೊಂಡು ನಾವು ಹಿರಿಯರ ಮಾರ್ಗದರ್ಶನ ಎಲ್ಲ ತಗೊಂಡು ಹೋಗ್ಬೇಕು ಅಂತ ನಾನು ಈಗ ಚುನಾವಣೆಯಲ್ಲಿ ಗೆದ್ದಿರೋಂಥ ಎಲ್ರಿಗೂ ಹೇಳ್ತೀನಿ. ಆಮೇಲೆ ಒಟ್ಟಾಗಿ ಹೋಗೋಣ, ಏನೇ ಒಂದು ಸಂಘದ ಅಭಿವೃದ್ಧಿ ಮಾಡಬೇಕು ಅಂದಾಗ ಚರ್ಚೆ ಮಾಡೋಣ. ಸೊ ಏನೇನು ಪಾಸಿಬಿಲಿಟೀಸ್ ಏನೇನಿರುತ್ತೆ ಅದ್ರ ಮುಖಾಂತರ ಹೋಗಿ ನಾವು ಚಿಂತಾಮಣಿನ ಒಂದು ಮಾದರಿ ಚಿಂತಾಮಣಿ ತಾಲೂಕು ಪತ್ರಕರ್ತ ಸಂಘ ಅಂತ ಹೇಳಿ ಮಾಡೋಣ. ಈಗಾಗಲೇ ನಮ್ಗೆ ಆ ಹೆಸರಿದೆ, ಮುಂದೆ ಕೂಡ ಅದೇ ರೀತಿ ಮುಂದುವರಿಸಿಕೊಂಡು ಒಂದು ಉತ್ತಮ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನನ್ನ ಸಂಪೂರ್ಣ ಸಹಕಾರ ಮುಂದಿನ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಇರುತ್ತೆ ಅಂತ ಹೇಳಿ.
ಆದರೂ ಕೂಡ ಈ ಸಾರಿ ಒಂದು ಸಲ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳಿದೆ. ಆದರೂ ಕೂಡ ನಮ್ಮನ್ನು ವೋಟ್ ಹಾಕ್ಸೋಕ್ಕಾಗಿಲ್ಲ. ಅರ್ಜುನ್ ಗೆದ್ದಿದ್ದಾರೆ. ಅರ್ಜುನ್ ಗೆದ್ದಿರೋದ್ರಿಂದ ಸಂಘದ ಅಭಿವೃದ್ಧಿ ಪಡಿಸಲಿ, ನಮ್ಮ ಪೂರ್ತಿ ಬೆಂಬಲ ಅವ್ರಿಗೆ ಇರುತ್ತೆ. ಎಲ್ಲದರಲ್ಲೂ ಕೂಡ ಯಾರು ಕೂಡ ನಾವು ಎಲ್ಲರನ್ನೂ ವಿಶ್ವಾಸ ತಗೊಂಡು ಸಂಘದ ಅಭಿವೃದ್ಧಿ ನಡೆಸ್ಕೊಂಡು ಹೋಗ್ತಾರೆ ಅಂತ ನಂಬಿದ್ದೀನಿ.
ಇವತ್ತು ಚುನಾವಣೆ ನಡೀಬಾರ್ದು ಅಂತ ನಮ್ಮದು ಎಲ್ಲರಿಗೂ ಒಂದು ಒಮ್ಮತ ಇತ್ತು. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ನಮ್ಮ ನೂತನ ಅಧ್ಯಕ್ಷರಾಗಿ ಅರ್ಜುನ್ ಮತ್ತು ತಂಡ ಎಲ್ಲರೂ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ನನ್ನ ಹಾಗೂ ಜಿಲ್ಲಾ ಸಂಘದ ಪರವಾಗಿ, ನನ್ನ ವೈಯಕ್ತಿಕ ಮತ್ತು ಸಂಘದ ಪರವಾಗಿ ಎಲ್ಲರಿಗೂ ಅಭಿನಂದನೆ ತಿಳಿಸುತ್ತಾ, ಸಂಘವನ್ನು ಈ ಹಿಂದೆ ಯಾವ ರೀತಿ ನಡೆಸ್ಕೊಂಡು ಹೋಗಿದ್ರು ಅದೇ ರೀತಿ ನೂತನ ಅಧ್ಯಕ್ಷರು ಮತ್ತು ತಂಡ ನಡೆಸ್ಕೊಂಡು ಹೋಗ್ತಕ್ಕಂಥ ನಾನು ಮನವಿ ಮಾಡ್ಕೊಳ್ತಾ, ಮತ್ತು ಜಿಲ್ಲಾ ಸಂಘದಿಂದ ಉತ್ತಮ ಸಹಕಾರ ತಗೊಂಡು ಅವ್ರ ಜೊತೆ ಸೇರಿ ನಾನು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಪ್ರತ್ಯಕ್ಷ ಪರೋಕ್ಷವಾಗಿ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ನಾನು ಸಂಘವನ್ನು ಹಿರಿಯರು ಕಟ್ಟಿದ್ದಾರೆ, ಅದನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದೆ ನನಗಿಂತ ಸೀನಿಯರ್ಸ್ ಯಾರಿದ್ದಾರೆ ಎಲ್ಲರೂ ನನ್ನ ಸಹಕಾರ ಕೊಡಲಿ ಅಂತ ನಾನು ಸಹಕಾರ ಕೋರ್ತೀನಿ. ಅವರು ಯಾವ ದಾರಿಯಲ್ಲಿ ಹೋಗಿದ್ದಾರೆ ಅದೇ ದಾರಿಯಲ್ಲಿ ನಾನು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರ ಸಹಕಾರದೊಂದಿಗೆ ಸಂಘವನ್ನು ಮುನ್ನಡೆಸ್ಕೊಳ್ತೀನಿ.
ಸೊ ನಮ್ಮ ಒಂದು ಆಶಯ ಕೂಡ ಈಡೇರಿದೆ. ಅಧ್ಯಕ್ಷ ಚುನಾವಣೆ ಆದ ಬಳಿಕ ಎಲ್ಲಾ ಸಂಘಗಳಲ್ಲೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ಸಂದೇಶಗಳನ್ನ ಕೊಟ್ಟಿದ್ದಾರೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲೂ ಕೂಡ ಅನಿವಾರ್ಯವಾಗಿ ಒಂದು ಸ್ಥಾನಕ್ಕೆ ನಮ್ಮ ಅಧ್ಯಕ್ಷರಾಗಿ ಅರ್ಜುನಣ್ಣ ಆಯ್ಕೆಯಾಗಿದೆ, ಅವರಿಗೆ ಧನ್ಯವಾದಗಳು. ಜನರಲ್ ಸೆಕ್ರೆಟರಿಯಾಗಿ ದೇವಣ್ಣ ಅವರು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರು, ಕಾರ್ಯದರ್ಶಿಯಾಗಿ ವಾಸುದೇವ್ ಅವರು, ಖಜಾಂಚಿಯಾಗಿ ನಮ್ಮ ವೆಂಕಟೇಶ್ ಅಣ್ಣವರು, ಕಾರ್ಯಕಾರಿ ಸಮಿತಿ ಸದಸ್ಯರು ಮಂಜಣ್ಣ ಅವರು, ನೂರುಲ್ಲಾ ಸರ್ ಅವರು, ಇನ್ನೂ ಒಂದಿಬ್ಬರು ಸುರೇಶ್ ನಾರಾಯಣ ಮೂರ್ತಿ ಅವರು, ರವಿ ಪ್ರಕಾಶ್ ಸರ್ ಕೂಡ ತಂಡದಲ್ಲಿದ್ದಾರೆ. ಸೊ ಹೊಸದಾಗಿ ಏನು ಅವರು ಕೂಡ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಕೂಡ ಈ ಸರಿ ಅಂದರೆ ಅವರು ಹಿರಿಯ ಸದಸ್ಯರು. ಸೊ ಚುನಾವಣೆ ಸಹಜ, ಅವರೇ ಹೇಳಿದ್ರು ನಾನು ಕೂಡ ಸಹಕಾರವನ್ನು ಕೊಡ್ತೀನಿ ಈ ಸಂಘ ಅಭಿವೃದ್ಧಿ ಆಗಲಿ ಅಂತ. ಸೊ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು ಸರ್. ಈ ರೀತಿಯಾದಂಥ ಒಂದು ಮನಸ್ಥಿತಿ ನಮ್ಮ ಪತ್ರಕರ್ತರಲ್ಲಿ ಮೂಡಿದಾಗ ಒಂದು ಸಂಘವನ್ನು ಸುಸೂತ್ರವಾಗಿ ಮುಂದೆ ಅಭಿವೃದ್ಧಿ ನಿಟ್ಟಿನಲ್ಲಿ ಕೊಂಡೊಯ್ಬೋದು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏನು ಅರ್ಹವಾಗಿ ಯಾರು ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರೋ ಅಂತ ಪತ್ರಕರ್ತರನ್ನ ಗುರುತಿಸುವಂತ ಕೆಲಸ ಮಾಡಿ. ಸೊ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿ ನಿಮ್ಮೆಲ್ಲ ಸಹಕಾರ ನಮಗೂ ಬೇಕಾಗುತ್ತೆ, ನಮ್ಮ ಜಿಲ್ಲಾ ಸಂಘದ ಸಹಕಾರ ನಿಮಗೂ ಕೊಡ್ತೀವಿ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳ್ತೀವಿ. ಜೊತೆಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಉಪಾಧ್ಯಕ್ಷರು ರಾಧಾಕೃಷ್ಣಣ್ಣವರು ಇದ್ದಾರೆ, ರವಿ ಅಣ್ಣವರು ಇದ್ದಾರೆ. ವಿಶೇಷವಾಗಿ ನಾನು ಜಿಲ್ಲಾನಿ ಅಣ್ಣ ಮತ್ತೆ ಚಂದ್ರೇಗೌಡ ಸರ್ಗೆ ತುಂಬಾ ಆಭಾರಿಯಾಗಿರ್ತೀವಿ. ಅವರು ಒಂದು 3 ತಾಲೂಕುಗಳಲ್ಲಿ ತುಂಬಾ ಯಶಸ್ವಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಒಂದು ಮನವೊಲಿಸುವಂತ ಕೆಲಸದಲ್ಲೂ ಇದ್ದಾರೆ. ವಿಶೇಷವಾಗಿ ನಮ್ಮ ಚುನಾವಣಾಧಿಕಾರಿಗಳು ನಾವು ಆಭಾರಿಯಾಗಿರ್ತೀವಿ. ಅವರು ಚುನಾವಣಾಧಿಕಾರಿ ಕೆಲಸ ಮಾತ್ರ ಮಾಡಲಿಲ್ಲ ಸರ್, ಅವರು ಒಂದು ಪತ್ರಕರ್ತರಾಗಿ ಸಂಘಗಳಲ್ಲಿ ಪ್ರತಿ ತಾಲೂಕು ಸಂಘದಲ್ಲೂ ಎಲ್ಲೂ ವೈರಾಗ್ಯ ಮೂಡದಂತೆ, ಯಾರ ಮಧ್ಯೆಯೂ ಕೂಡ ಭಿನ್ನಾಭಿಪ್ರಾಯ ಮೂಡಿಸದಂತೆ ಅವರು ಒಬ್ಬ ನಮ್ಮ ಸಂಘದ ಪ್ರತಿನಿಧಿಯಾಗಿ ಚುನಾವಣಾಧಿಕಾರಿಯನ್ನು ಹೊರತುಪಡಿಸಿ, ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಸ್ಟ್ರಿಕ್ಟ್ ಆಗಿ ಚುನಾವಣೆ ಕೆಲಸ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಒಬ್ಬ ಸಂಘದ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಅವರು ಹೆಂಗೆ ಎಲ್ಲರನ್ನೂ ಒಗ್ಗೂಡಿಸ್ಬೇಕು, ಅವಿರೋಧ ಆಯ್ಕೆಗಳಿಗೆ ಯಾವ ರೀತಿ ಸಹಕಾರ ಕೊಡಬೇಕು ಅಂತ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಸೊ ಅವರ ಒಂದು ಶ್ರಮದಿಂದ ನಮಗೆ ತುಂಬಾ ಅರ್ಧ ಟೆನ್ಷನ್ ಕಡಿಮೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಚುನಾವಣಾಧಿಕಾರಿಗಳಾದ ಹೊಸು ನಾಗೇಂದ್ರ ಸರ್ಗೆ ತುಂಬಾ ಧನ್ಯವಾದಗಳು ಹೇಳ್ತೀವಿ. ಸೊ ನಿಮ್ಮ ಸಹಕಾರ ಎಂದಿನಂತೆ ನಮ್ಗಿರ್ಲಿ, ನಾವು ಕೂಡ ನಿಮಗೆ ಅದೇ ನಿಟ್ಟಿನಲ್ಲಿ ಸಹಕಾರ ಕೊಡ್ತೀವಿ. ರಾಧಾಕೃಷ್ಣಣ್ಣ ಸೇರಿದಂತೆ ತುಂಬಾ ಹಿರಿಯರಿದ್ದಾರೆ ಅರ್ಜುನಣ್ಣ, ಅವರ ಮಾರ್ಗದರ್ಶನ ಪಡ್ಕೊಂಡು ಅವ್ರ ಸಹಕಾರ ಪಡ್ಕೊಂಡು ನೀವು ಎಲ್ಲ ಒಗ್ಗಟ್ಟಾಗಿ ವೈಮನಸ್ಸುಗಳನ್ನ ಯಾವುದು ಇಲ್ಲ ನಿಮ್ಮ ಮಧ್ಯೆ. ಆದ್ರೂ ಚುನಾವಣೆ ಅಂತ ಸಂದರ್ಭದಲ್ಲಿ ಒಂದೆರಡು ಬರುತ್ತೆ, ಅದನ್ನ ಇಲ್ಲಿಗೆ ಮಾಡ್ತೋಗಿ ಇಲ್ಲಿಂದ ಆಚೆಗೆ ನೀವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡೋಗಿ ಅಧಿಕಾರ ಅನ್ನೋದು ಗದ್ದುಗೆ ಅಲ್ಲ, ಅದೊಂದು ಸೇವಕನ ಕೆಲಸ ಇದ್ದಂಗೆ. ಸೊ ನಿಮಗೆ ಜವಾಬ್ದಾರಿ ಹೆಚ್ಚಿದೆ, ಕೆಲಸ ಹೆಚ್ಚಿದೆ, ಅದು ಚೇರ್ ಕೆಲಸ ಮಾತ್ರ ಅಲ್ಲ ಅಧ್ಯಕ್ಷ ಅನ್ನೋದು. ಸೊ ನಿಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇದೆ. ನಿಮ್ಮನ್ನ.